ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಧಾರ್ಮಿಕ ಆಚರಣೆಯಲ್ಲಿ ವಿಶೇಷವಾದಂಥ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ನೀವು ಸೈಕಲ್ನಲ್ಲಿ.
ಹೌದು ಹೌದು ಸರ್.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ರಾಜೇಂದ್ರ ಅಂತ.
ಓಕೆ
ಮೈಸೂರು, ಉತ್ನಳ್ಳಿ, ಏಳಿಗೆ ಉಂಡಿ.
ಓಕೆ ಓಕೆ ದೇವಸ್ಥಾನ ಸರ್ ತಮ್ಮದು
ನಮ್ದು ದೇವಸ್ಥಾನ ನಡೀತಾ ಇದೆ ಹೆಂಗೋ ದೇವರ ಆಶೀರ್ವಾದದಿಂದ.
ಯಾವುದು ದೇವಸ್ಥಾನ?
ಆರೋಗ್ಯ ಶಿರಡಿ ಸಾಯಿಬಾಬಾ ಜ್ಞಾನ ಮಂದಿರ.
ಹಾಂ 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 ಹೌದಾ?
ಪ್ರತಿಯೊಬ್ಬರಿಗೂ ಒಳ್ಳೆ ಈಗ ಆರೋಗ್ಯ ಬೇಕು.
ಹ್ಞೂ ಹ್ಞೂ
ಎಲ್ಲ ಈಗಿನ ಕಾಲದಲ್ಲಿ ಎಲ್ಲ ಸಿಗುತ್ತೆ, ಅದೇ ಎರಡು ಮಾತ್ರ ಸಿಗೋಕಿಲ್ಲ.
ಹೌದು
ಆರೋಗ್ಯ ಮತ್ತೆ ಸಾವು ಗೆಲ್ಬೇಕು.
ಹೌದೌದು ಹೌದೌದು. ಸಾವು ಗೆಲ್ಲಕ್ಕಾಗಲ್ಲ, ಆದರೆ ಸಾವನ್ನ ತುಂಬ ದೂರ ತಳ್ಬೋದು ಒಂದ್ ಸ್ವಲ್ಪ ದಿನ.
ನಾನು ಈ ಎರಡು ಅದೇ ಹೇಳ್ತಾರೆ, ಅದೇ ಗೆಲ್ಲೋದಂದ್ರೆ ಮುಂದಕ್ಕೆ ತಗೋಬೋದು ಅಂತ.
ಹೌದೌದು. ಆಮೇಲೆ ನೆಮ್ಮದಿ ಶಾಂತಿ ಬೇಕಲ್ಲ ಮನ್ಸಿಗೆ.
ಇಲ್ಲ ಸಿಗುತ್ತೆ, ಅದು ಎರಡು ಎರಡು ಇದ್ರೆ.
ಅದಕ್ಕೆ ತಮ್ಮ ಒಂದು ದೇವಸ್ಥಾನಗಳಲ್ಲೇ ಅದನ್ನ ಸಿಗುವಂಥದ್ದು, ಮತ್ತೆ ತಾವು ಮಾಡುವಂಥ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ ಜನರಿಗೆ ಒಂದು ಒಳ್ಳೆಯ ಮನೋಭಾವನೆ ಹುಟ್ಟಾಕುವಂತ ಕೆಲಸ ಮಾಡ್ತಾ ಇದ್ದೀರಾ ತಾವು.
ಹೌದೌದು ಸರ್.
ಮತ್ತೆ ಸೈಕಲಲ್ಲಿ ತಾವು ಶಬರಿಮಲೆ ಯಾತ್ರೆಗೆ ಹೋಗ್ತೀರಾ ಅಂತ ಕೇಳ್ಪಟ್ಟೆ.
ಹೌದು ಸರ್.
ಯಾವಾಗ ಹೋಗ್ತೀರಾ? ಎಷ್ಟು ಜನ ಹೋಗ್ತೀರಾ?
ಸರ್, 28 ತಾರೀಕು, 28 ಭಾನುವಾರ ಈ ತಿಂಗಳು, ಅದೇ ಜನವರಿ ಎಂಡಲ್ಲಿ ಹೋಗ್ತೀವಿ ಸರ್.
ಹ್ಮ್. ಹೌದಾ, ಜನವರಿ ಎಂಡಲ್ಲ?
ಇದು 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 ಡಿಸೆಂಬರ್ ಇಂದ.
ಡಿಸೆಂಬರ್ ಎಂಡಲ್ಲಿ.
ಹೌದೌದು
ಹ್ಮ್ ಹ್ಮ್. ಎಷ್ಟು ಜನ ಹೋಗ್ತಾ ಇದ್ದೀರಾ ಸರ್?
ಸರ್, ಒಬ್ರೇ ಒಬ್ರೇ.
ನೀವೊಬ್ರೇ?
ಹೌದು ಸರ್.
ಹಾ ಹಾ ಹಾ. ಯಾಕೆ ಈ ತರ ಸಂಕಲ್ಪ ಬಂತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು?
ಸರ್, ಈಗ ನೋಡಿದಿರ, ಪ್ರಕೃತಿ ಉಳಿಸ್ತಾ ಇಲ್ಲ, ಪ್ರಾಣಿ ಪಕ್ಷಿಗಳು ಉಳಿಸ್ತಾ ಇಲ್ಲ, ಜನಗಳನ್ನ ಉಳಿಸ್ತಾ ಇಲ್ಲ, ಮತ್ತೆ ಮಕ್ಕಳಿಗೆ ಉಚಿತ ಎಜುಕೇಶನ್ ಕೊಡ್ತಾ ಇಲ್ಲ, ಆಮೇಲೆ ಎಲ್ಲಾ ನಾಗರಿಕರಿಗೆ, ಹಿರಿಯರಿಗೆ ಹೆಲ್ತ್ ಫ್ರೀ ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್.
ಎಲ್ಲಿ ಹೋದ್ರು ಲೂಟಿ ಲೂಟಿ ಲೂಟಿ.
ಎಲ್ಲ ವ್ಯಾಪಾರೀಕರಣ ಆಗ್ಬಿಟ್ಟಿದೆ, ರಾಜಕೀಕರಣ ಆಗ್ಬಿಟ್ಟಿದೆ, ಜಾತೀಕರಣ ಆಗ್ಬಿಟ್ಟಿದೆ, ಧರ್ಮೀಕರಣ ಆಗ್ಬಿಟ್ಟಿದೆ.
ಹೌದೌದು ಸರ್. ಹೌದು ಸರ್. ಇದಕ್ಕೆಲ್ಲ ಇದೆಲ್ಲ ಒಂದು ಜನಗಳು ಬುದ್ಧಿ ಕಲಿಬೇಕು, ಯೋಚನೆ ಮಾಡ್ಬೇಕು, ಒಳ್ಳೆಯವರಿಗೆ ಓಟ್ ಹಾಕ್ಬೇಕು, ನಮ್ಮ ಜನ ತೆರಿಗೆಯನ್ನ ಉಳಿಸೋರು ಅಂತ ಅನ್ನೋ ಬೆಳೆಸ್ಬೇಕು.
ಹ್ಮ್ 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 ಹ್ಮ್.
ಅದರಿಂದ ನಾನು ಜನಗಳು ಅಡಿ ಮುಟ್ತೀನಿ.
ಇದೆಲ್ಲ ದೈವಶಕ್ತಿಗೋಸ್ಕರ ಮೊರೆ ಹೋಗ್ತಾ ಇದೀರಾ.
ಹೌದು ಸರ್. ಈಗ ದೇವ್ರ ಮುಂದೆನೆ ಎಲ್ಲ ಕೇಳ್ಕೋಬೇಕು ಸರ್, ಇಲ್ಲಾಂದ್ರೆ ಜನ ಏನೂ ಇಲ್ಲ, ಜನ ಒಳ್ಳೇದ್ ಮಾಡ್ತಾ ಇಲ್ಲ ಜನಗಳು.
ಹೌದೌದು. ಹುಲು ಮಾನವ ಏನು ಮಾಡಕ್ಕಾಗಲ್ಲ.
ಹೌದು ಹೌದು
ಹಾಗಾಗಿ ತಾವು ಇಲ್ಲಿ ಮೈಸೂರಿಂದ ಹೊರಡ್ತಾ ಇದೀರಾ ತಮ್ಮ ದೇವಸ್ಥಾನದಿಂದ.
ಹೌದು ಹೌದು ಸರ್.
ಸರ್, ಏನ್ ಪ್ರಥಮ ವರ್ಷನಾ ಇದು?
ಹಾ, ನಾನ್ ಮಾಮೂಲಿ ಗಾಡಿಲಿ ಕಾರಲ್ಲಿ ಹೋಯ್ತಾ ಇದ್ದೆ.
ಹಾ ಹಾ.
ಈ ಸೈಕಲ್ ಇದೆ ಇದೆ ಅದೇ ನಾನು ಇದೇ ಫಸ್ಟ್ ಹೋಯ್ತಾ ಇರೋದು ಇನ್ನು.
ಸರ್, ನಿಮ್ಗೆ ಹೋಗೋದಕ್ಕೆ ಮಾರ್ಗದರ್ಶನ ಸಂಬಂಧಪಟ್ಟಂಗೆ ಎಲ್ಲ ಆರೋಗ್ಯ ವಿಚಾರವಾಗಿ ಮತ್ತೆ ಉಳ್ಕೊಳಕ್ ವ್ಯವಸ್ಥೆಗಳು ಅದೆಲ್ಲ ತಾವೆಲ್ಲ ಯೋಚನೆ ಮಾಡಿದೀರಾ?
ಎಲ್ಲ ಮಾಡಿ ಸರ್. ನಾನೀಗ ಅಯೋಧ್ಯೆ ಹೋಗ್ಬೇಕು ನಾನು ಪ್ಲಾನ್ ಮಾಡಿತ್ತಿಲ್ಲ, ಹೋಯ್ತಾ ಹೋಯ್ತಾ ಅಲ್ಲೇ ಪ್ಲಾನ್ ಆಯ್ತದೆ.
ಓಕೆ ಓಕೆ. ತಾವು ಅಯೋಧ್ಯೆಗೆ ಹೋಗ್ಬೇಕು ಅಂತ ಪ್ಲಾನಾ?
ಅಯೋಧ್ಯೆಗೆ ಅದೇ ನಮ್ದು ಒಂದು ಒಳ್ಳೇದಾದ್ಮೇಲೆ ತಿರುಗಿ ಇನ್ನೊಂದ್ಸತಿ ಅಯೋಧ್ಯೆಗೆ ಸೈಕಲಲ್ಲಿ ಹೋಗುತ್ತೆ.
ಹಾ ಹಾ. ಅಲ್ಲ, ಈಗ ನೀವು ಅಲ್ಲಿ ಹೋಗ್ಬೇಕು ಅಂತಂದ್ರೆ ಒಂದು ಸೈಂಟಿಫಿಕ್ ಆಗಿ ಯೋಚನೆ ಮಾಡೋಣ. ನಿಮ್ಗೆ ಆ ಸಂಬಂಧಪಟ್ಟಂಗೆ ಹೋಗುವಂತ ದಾರಿಗಳು ಮತ್ತೆ ನೀವು ಹೋಗುವಂತ ಇನ್ಸ್ಟ್ರೂಮೆಂಟ್ಸ್ ಏನ್ ಸೈಕಲ್ ಇದೆಯಾ, ಅದಕ್ಕೆಲ್ಲ ವ್ಯವಸ್ಥೆ ಆಗಿದೆಯಾ ಅದಕ್ಕೆ?
ಓ, ಎಲ್ಲ ಇದೆ, ಪಂಪ್ ಇದೆ, ಅದಕ್ಕೆಲ್ಲ ಗಾಡಿ ಎಲ್ಲ ಹೊಸ ಟೈರ್ ಟೂ ಬಾಕ್ಸ್ ಇದೀವಿ.
ಹ್ಮ್. ಸೈಕಲ್ಗೆ?
ಹೌದು ಸರ್.
ಯಾಕೆಂದ್ರೆ ಅಲ್ಲಿವರೆಗೂ ನೀವು ಹೋಗ್ಬೇಕು ಅಂದ್ರೆ ಬಹಳ ಕಷ್ಟ ಇದೆ. ಎಷ್ಟು ಕಿಲೋಮೀಟರ್ ಆಗುತ್ತೆ?
ಯಾವ್ದು ಹೇಳಿ, ಶಬರಿಮಲೆ ಅಲ್ಲ?
ಹಾ, 525.
525 ಸರ್.
ಎಷ್ಟು ದಿನ ತಲುಪ್ಬೋದು ಅಂತ ತಮ್ಮ ಐಡಿಯಾ?
ಸರ್, ನಾನು ಒಂದ್ ವಾರಕ್ಕೆ ಹೋಗ್ಬೋದು.
ಹ್ಮ್.
ನಾನು ಜನಗಳಿಗೆ ಅರಿವು ಮೂಡಿಸ್ಬೇಕು ಅಂದ್ರೆ, ಇದ್ ನೀವು ನೋಡಿದೀರಾ, ಇದು ಜನರ ಸರ್ಕಾರ ಇದು.
ಹ್ಮ್ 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 ಹ್ಮ್
ಯಾವ ಪ್ರಧಾನಮಂತ್ರಿದಲ್ಲ, ಯಾರೋ ರಾಷ್ಟ್ರಪತಿದು ಅಲ್ಲ, ಯಾವ ಮುಖ್ಯಮಂತ್ರಿದಲ್ಲ, ಮತ್ತೆ ಜನಪ್ರತಿನಿಧಿದಲ್ಲ.
ಹ್ಮ್. ಹೌದೌದು ಹೌದು.
ಡೈಲಿ ಯಾರು ಕೆಲಸ ಮಾಡ್ತಾರೆ ಅವ್ರದ್ದು ಸರ್ಕಾರ.
ಹ್ಮ್ ಹ್ಮ್. ಮತದಾರರದು ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ.
ಹೌದು, ಅದೇ ಜನ ಡೈಲಿ ಕೆಲಸ ಮಾಡೋರ್ದು.
ಸ್ವತಂತ್ರ ಭಾರತ ಮತದಾರರದು. ಜೊತೆಗೆ ತಾವು ಇಲ್ಲಿಂದ ಕರ್ನಾಟಕದಿಂದ ಹೋಗ್ತೀರಾ, ಅರಿ ಮೂಡಿಸ್ತಾ ಹೋಗ್ತೀರಾ, ಅಲ್ಲಿ ತಮಿಳ್ನಾಡು ಎಂಟ್ರಿ ಆಗುತ್ತೆ.
ಹೌದು ಹೌದು.
ಆಯ್ತಾ, ಅಲ್ಲಿ ನಿಮ್ಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗುತ್ತೆ, ಏನ್ ಮಾಡ್ತೀರಾ?
ಇಲ್ಲ, ಲ್ಯಾಂಗ್ವೇಜ್ ತಮಿಳಲ್ಲೂ ನಾನು ಏನ್ ಮಾಡ್ತಿದ್ದೆ ಅದನ್ನು ಅಲ್ಲೂ ಹಾಕ್ತಿದ್ದೀನಿ.
ಹೌದಾ? ಏನು ಕರಪತ್ರ ಹಂಚ್ತಾ ಇದ್ದೀರಾ ಹೆಂಗೆ?
ಕರಪತ್ರ ಕರಪತ್ರ ಅಂತ.
ಕರಪತ್ರ ಹಂಚ್ತಾ ಇದ್ದೀರಾ. ಈಗ ಉದಾಹರಣೆಗೆ ಎಲ್ಲಾ ಕಡೆನೂ ಒಂದ್ ಕಡೆ ಜಾತಿ ರಾಜಕಾರಣ, ಇನ್ನೊಂದ್ ಕಡೆ ಜಾತಿ ವಿಚಾರವಾಗಿ ಹೊಡೆದಾಟ, ಇನ್ನೊಂದ್ ಕಡೆ ಭಾಷೆ ವಿಚಾರವಾಗಿ ಹೊಡೆದಾಟ ಆಗ್ತಾ ಇದೆ.
ಹೌದೌದು.
ಈಗ ಅಲ್ಲಿ ನಾವು ಕನ್ನಡದ ಕರಪತ್ರಗಳು ಹಂಚ್ದಾಗ ಅವ್ರೇನು ಅನ್ಕೊಳಲ್ವಾ ತಮಿಳಿಗರು ಅನ್ನೋದು ಕೂಡ ಒಂದು ಪ್ರಶ್ನೆ ಆಗುತ್ತೆ. ಹುಷಾರು.
ಇಲ್ಲ ಇಲ್ಲ, ನಾನು ಕನ್ನಡ ಅಲ್ಲ, ಅವ್ರ ತಮಿಳಲ್ಲೇ ಕೊಡೋದು.
ಹೌದಾ? ಅಲ್ಲಿ ಅಲ್ಲಿ ಭಾಷೆಗೆ?
ಅದು ಮಲಯಾಳಿಲಿ ಮಲಯಾಳಿ ಕೊಡೋದು.
ಹಾ ಹಾ ಹಾ, ಅದ್ರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ?
ಎಲ್ಲ ರೆಡಿ ಆಗಿದೆ ಸರ್, ಪ್ರಿಂಟ್ಔಟ್ ತಗೊಳ್ಳೋದು ಅಷ್ಟೇ.
Okay okay okay. ಓ, ಅಲ್ಲಿ ತಾವು ಹೋಗಿ ತಮಿಳ್ನಾಡಿಗೆ ಎಂಟ್ರಿ ಆಗಿದ ತಕ್ಷಣ ಅಥವಾ ಕೇರಳಗೆ ಎಂಟ್ರಿ ಆಗಿದ ತಕ್ಷಣ ಅದನ್ನ ನೀವು ಆ ಭಾಷೆಗೆ ತರ್ಜುಮೆ ಮಾಡ್ಕೊಡೋದು.
ತಮಿಳ್ನಾಡು. ಹೌದೌದು.
ಈ ತರ ಇದೆ ಭಾವನೆಗಳು, ದೇಶದ ಮತದಾರರು ಎಚ್ಚೆತ್ಕೊಬೇಕು ಅಂತ.
ಹೌದೌದು.
ಒಳ್ಳೆ ಒಳ್ಳೆ ಸಂಕಲ್ಪ ಸರ್ ನಿಜಾಲೂನು.
ಹೌದು.
ಹಾಗಾಗಿ ಒಳ್ಳೇದಾಗ್ಲಿ, ಹೋಗ್ ಬನ್ನಿ. ಮತ್ತೆ ಎಲ್ಲಾ ರೀತಿಯಾದಂತ ವ್ಯವಸ್ಥಿತವಾದಂತ ವ್ಯವಸ್ಥೆಗಳು ಮಾಡ್ಕೊಳ್ಳಿ. ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ. ಯಾಕೆಂದ್ರೆ ನಮಗೂ ಕೂಡ ತಮಿಳ್ನಾಡಲ್ಲಿ ತುಂಬಾ ಜನ ಮಹನೀಯರ ಪರಿಚಯ ಇದಾರೆ.
ಸರಿ ಸರ್, ಸರಿ.
ನಿಮ್ಗೆ ಅವ್ರ ನಂಬರ್ ಎಲ್ಲ ನಾನು ಕಳಿಸ್ಕೊಡ್ತೀನಿ.
ಹೌದು. ಸರಿ ಸರ್, ಸರಿ.
ನೀವು ಹೋಗೋ ರೂಟಲ್ಲಿ ಎಲ್ಲಿದ್ದೀರಾ ಏನು ಅಂತ ದಯವಿಟ್ಟು ತಿಳಿಸಿ, ಎಲ್ಲಿ ಉಳ್ಕೊಬೇಕು ಅನ್ನೋದು ಕೂಡ ತಿಳಿಸಿ.
ಸರಿ ಸರ್, ಸರಿ.
ನಾವು ಕೂಡ ವಿಶ್ವ ಹಿಂದೂ ಪರಿಷತ್ತು ಜವಾಬ್ದಾರಿ ಇದರಿಂದ ನಮ್ಮ ಪರಿವಾರದವರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಏನೆಲ್ಲ ಆಗಿದೆ, ಏನೇ ಸಮಸ್ಯೆಗಳಾದ್ರೂ ಧೈರ್ಯ ತಗೊಂಡು ಹೋಗಿ ಬನ್ನಿ.
ಸರಿ.
ಶಬರಿಮಲೆ ಸ್ವಾಮಿ ಅಯ್ಯಪ್ಪನಿಗೆ ತಾವು ಹೋಗ್ತಾ ಇರೋದು ಸೈಕಲ್ನಲ್ಲಿ ಅಂದ್ರೆ ಬಹಳ ವಿಶೇಷ. ಅದು ಒಬ್ಬರೇ ಅಂದ್ರೆ ಇನ್ನೂ ಕೂಡ ಭಯ, ಮತ್ತೆ ಇನ್ನೊಂದು ಬಹಳ ಕೇರ್ ತಗೊಬೇಕು ನಾವು ಕೂಡ. ಯಾಕೆಂದ್ರೆ ನಾವು ಕರ್ನಾಟಕದಿಂದ ನಿಮ್ಮನ್ನ ಕಳಿಸ್ಕೊಡ್ತಾ ಇದೀವಿ ಅಂತಂದ್ರೆ ನಮ್ಮ ಕರ್ನಾಟಕದ ಮೈಸೂರಿನ ನಿಜವಾಗ್ಲೂ ವಿಶೇಷವಾದಂತ ಒಂದು ಪಯಣ ಅದು.
ಹೌದು ಸರ್.
ಹಾಗಾಗಿ ನಿಜವಾಗ್ಲೂ ಒಳ್ಳೇದಾಗ್ಲಿ ಸರ್. ನಾನು ನಿಮ್ ಜೊತೆ ಕೂಡ ಇರ್ತೀನಿ, ಸಂಪರ್ಕ ಮಾಡಿ, ಫೋನ್ ಸಂಪರ್ಕ ಮಾಡಿ.
ಸರಿ ಸರ್.
ಕೇರಳಗೆ ಹೋದ್ರೂ ಪರವಾಗಿಲ್ಲ, ನೀವು ಕೇರಳ ಬಾರ್ಡರ್ ಟಚ್ ಆದ್ರೂ ಕೂಡ ಪರವಾಗಿಲ್ಲ.
ಸರಿ.
ಅಲ್ಲಿಗೆ ಹೋದಾಗ್ಲೂ ಕೂಡ ನಮ್ಗೆ ಸಂಬಂಧಪಟ್ಟಂತವ್ರು ಇದ್ದಾರೆ. ಯಾಕೆ ನಾವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಇರೋದ್ರಿಂದ ಆದಷ್ಟು ನಿಮ್ಗೆ ಸಹಾಯ ಮಾಡೋದ ಕೆಲಸ ನಾವು ಮಾಡ್ತೀವಿ sir.
ಸರಿ sir. Okay okay, thanks sir, thanks sir.
ಇದೊಂದು ಸುದ್ದಿ ಕೂಡ ಮಾಡ್ತೀನಿ, ಯಾಕೆಂದ್ರೆ ಇದು ಇಡೀ ರಾಜ್ಯದಲ್ಲೇ ವಿಶೇಷ ಅಂತ ಅನ್ಬೋದು. ಅದು ಮೈಸೂರಿನಲ್ಲಿ ಶಬರಿಮಲೆಗೆ ಹೋದವ್ರು ಯಾರು ಇಲ್ಲ, ಬೇರೆ ಬೇರೆ ಹೋಗಿದ್ದಾರೆ ಟೂರು.
ಹೌದು ಸರ್.
ಸಾಮಾನ್ಯವಾಗಿ ಶಬರಿಮಲೆಗೆ ಹೋಗಿರೋರು ಯಾರು ಕೂಡ ಬೆಳಕಿಗೆ ಬಂದಿಲ್ಲ ಸೈಕಲ್ನಲ್ಲಿ.
ಹೌದು ಸರ್.
ಯಾಕೆಂದ್ರೆ ಇವತ್ತಿನ ಚಳಿ ಮತ್ತೆ ಈಗ ಮತ್ತೆ ಇವತ್ತಿನ ವಾತಾವರಣ ನೋಡಿದ್ರೆ ತಾವು ಹೋಗುವಂತ ಶಬರಿಮಲೆ ಅಯ್ಯಪ್ಪರ ಸ್ವಾಮಿ ಡ್ರೆಸ್ಸು ಅದು ಬಹಳ ಕಷ್ಟ.
ಹೌದು.
ನೀವು ಎಲ್ಲ ರೀತಿಯಂತ ಮೈಗೆ ಬಹಳ ಚಳಿ ಕೊರೆಯುವಂಥದ್ದು ಅಲ್ವೇ?
ಹೌದು ಸರ್.
ಹಾಗಾಗಿ ಒಳ್ಳೇದಾಗ್ಲಿ, ಹೋಗಿ ಬನ್ನಿ.
ಹೌದು.
ನಾವು ಕೂಡ ನಿಮ್ಗೆ ಏನೆಲ್ಲ ಆಗುತ್ತೆ ನಮ್ಮ ಸಂಬಂಧಪಟ್ಟಂಗೆ ಎಲ್ಲ ವ್ಯವಸ್ಥಿತವಾದಂಥ ವ್ಯವಸ್ಥೆಗಳು ಮಾಡೋಂಥ ಕೆಲಸ ಮಾಡ್ತೀವಿ ಸರ್.
ಸರಿ ಸರ್, thanks.
ಮುಖ್ಯವಾಗಿ ಇದನ್ನ ತಮ್ಮ ನಂಬರ್ ಕೂಡ ಹೇಳಿ ಸರ್.
ಹಾಂ, ಸರಿ ಸರ್.
ಹೇಳಿ, ಜನಕ್ಕೆ ಗೊತ್ತಾಗ್ಲಿ, ಕರ್ನಾಟಕದ ಜನತೆಗೆ ಗೊತ್ತಾಗ್ಲಿ, ತಮ್ಮ ನಂಬರ್ ಹೇಳಿ ಸರ್.
89
ಹ್ಮ್ ಹ್ಮ್ ಹ್ಮ್
51 24 63 63.
ಹ್ಮ್ ಓಕೆ, ಒಂದೇ ನಂಬರಾ?
ಇದು ಕನ್ನಡ, ಹಾಂ, ಒಂದೇ ಕನ್ನಡದಲ್ಲಿ ಹೇಳ್ತೀನಿ ನೋಡಿ.
ಓಕೆ.
89 51 24 63 63.
ಹ್ಮ್ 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 Okay okay. ಈ ನಂಬರ್ನ ಕೂಡ ನಾನು ಹಾಕಿರ್ತೀನಿ.
ಸರಿ ಸರ್.
ಮತ್ತೆ ತಾವು ಮಾಡುವಂಥ ಒಂದು ಸಾಹಸನೇ ಅಂತಲೇ ಹೇಳ್ಬೋದು, ಧಾರ್ಮಿಕ ಸಾಹಸ ಅಂತಲೇ ಹೇಳ್ಬೋದು. ಹಾಗಾಗಿ ಇಡೀ ರಾಜ್ಯದಲ್ಲಿ ಇದೊಂಚೂರು ಪ್ರಚಾರ ಆಗಲಿ. ಯಾಕೆಂದ್ರೆ ಒಂದು ದೇವಸ್ಥಾನದ ಅರ್ಚಕರು ಇವತ್ತು ದೇಶಾಭಿವೃದ್ಧಿ ಮತ್ತೆ ರಾಜ್ಯದ ಕ್ಷೇಮಕ್ಕೋಸ್ಕರ ಇದೊಂದು ಉತ್ತಮವಾದಂಥ ಸಾಹಸ ಅಂತಲೇ ಹೇಳ್ಬೋದು. ಧಾರ್ಮಿಕ ಸಾಹಸ ಮಾಡ್ತಾ ಇದ್ದೀರಾ. ಅದು ನಮ್ಮ ಮೈಸೂರಿಗಾಗಿ ಇನ್ನೂ ಹೆಮ್ಮೆ ಆದಂಥ ವಿಚಾರ.
ಸರಿ.
ತಮ್ಮ ಮತ್ತೊಮ್ಮೆ ಹೆಸರು ಸರ್?
ರಾಜೇಂದ್ರ ಗೌಡ ಸರ್.
Okay okay. ನಾವು ಇಲ್ಲಿ ದೇವಸ್ಥಾನದಲ್ಲಿ ಸಾಯಿಬಾಬಾ ಅವರೇ ನಿಮಗೆ ಶಕ್ತಿ.
ಹೌದು ಸರ್.
ಆಮೇಲೆ ಈ ವರ್ಷ ಕೂಡ ನೀವು ಸಾಯಿಬಾಬಾ ದೇವಸ್ಥಾನ ಕೂಡ ಓಪನ್ ಮಾಡಿದ್ರಿ ನೂತನವಾಗಿ.
ಓಪನಿಂಗ್ ಆಗಿದೆ. ಹೌದು ಹೌದೌದು.
ಹಾಗಾಗಿ ಯಾಕೆಂದ್ರೆ ಸಾಯಿಬಾಬಾನ ಮಂದಿರಗಳು ಬಹಳ ಎಷ್ಟಿದೆ ಅಂತ ಕೂಡ ಮೊನ್ನೆ ಕೂಡ ಸುದ್ದಿ ಮಾಡಿದ್ದೆ ಮೈಸೂರಿನಲ್ಲಿ.
ಹೌದು ಸರ್.
ಮತ್ತೆ ಆಯ್ತು, ಹೋಗಿ ಬನ್ನಿ. ಮತ್ತೆ ಶುಭಾಶಯ ತಮಗೆ. ಮತ್ತೆ ಸಂಕ್ರಾಂತಿಗೆ ತಾವು ಹೋಗಿ ತಲುಪುವಂತ ವ್ಯವಸ್ಥೆ ಆಗುತ್ತೇನಲ್ವಾ?
ಒಳ್ಳೇದಾಗ್ತದೆ ಸರ್. ಹೌದು ಹೌದು ಸರ್, ಹೌದು.
ಸಂಕ್ರಾಂತಿಗೆ ಮಕರ ಸಂಕ್ರಮಣ ಅಲ್ಲಿಗೆ ಹೋಗುವಂಥದ್ದು, ಸಂಕ್ರಮಣಕ್ಕೆ ಹೋಗುವಂಥದ್ದು ಅಲ್ಲಿಗೆ.
ಖಂಡಿತ. ಹೌದೌದು. ಹೌದು ಸರ್.
ಓಕೆ ಓಕೆ, ಒಳ್ಳೇದಾಗ್ಲಿ ಸರ್. ಒಂದು ನಿಮಿಷ ಹಾಗೇ ಇರಿ ಸರ್.